ಹಾಯ್ ಗುರುಸ್ ಎಲ್ಲ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ VA buzz. ಇವತ್ತಿನ ವಿಷಯ ಬಂದು ಏನಪ್ಪ ಅಂದರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಹೊಸ ಪ್ರೋಮೋ ಬಿಟ್ಟಿದ್ದಾರೆ. ಸೊ ಆ ಪ್ರೋಮೋನ ಹಾಕ್ತೀನಿ, ಆ ಪ್ರೋಮೋ ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ಈ ಪ್ರೋಮೋ ಯಾವ್ದ್ರ ಬಗ್ಗೆ ಆಗಿರುತ್ತೆ ಅಂದರೆ, ಎಲಿಮಿನೇಷನ್ ಬಗ್ಗೆ ಆಗಿರುತ್ತೆ ಈ ಪ್ರೋಮೋ ವೀಕ್ಷಕರೇ. ಸೊ ವೀಕ್ಷಕರೇ, ಕೊನೆಗೂ ಏನಪ್ಪ ಬರುತ್ತೆ ಅಂದರೆ ನಾಮಿನೇಷನ್ ಬರುತ್ತೆ. ಸೊ ಆ ನಾಮಿನೇಷನ್ ಯಾರಪ್ಪ ನಾಮಿನೇಟ್ ಆಗ್ತಾರೆ ಅಂದರೆ, ಮೊದಲನೇದಾಗಿ ಬಂದು ಚಂದ್ರಪ್ರಭಾ ಅವರು ಧನುಷ್ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಸೊ ಅದಾದ ನಂತರ ಜಾನ್ವಿ ಅವರು ಬಂದ್ಬಿಟ್ಟು ಕಾಕ್ರೋಚ್ ಅವ್ರನ್ನ ಹಾಗೂ ಧನುಷ್ ಅವರು ಸಹ ಬಂದ್ಬಿಟ್ಟು ಕಾಕ್ರೋಚ್ ಅವ್ರನ್ನ ಮಾಡ್ತಾರೆ. ಸೊ ಅದಾದ ನಂತರ ಏನಪ್ಪ ರೀಸನ್ ಕೊಡ್ತಾರೆ ಚಂದ್ರಪ್ರಭಾ ಅವರು ಅಂದರೆ, ಸೊ ಏನು ಹೇಳ್ತಾರೆ ಅಂದರೆ, ಧನುಷ್ ಅವರು ಹೀರೋ ಅನ್ಕೊಂಡಿದ್ದಾರೆ ಅವರವರೇ ಅಂತ ಹೇಳ್ತಾರೆ. ಸೊ ಏನಕ್ಕಪ್ಪ ಈ ರೀಸನ್ ಕೊಡ್ತಾರೆ ಅಂದರೆ, ಸೊ ಅವರು ಟಾಸ್ಕ್ ಆಡಿದ ರೀತಿ ನೋಡಿ ಅವರು ಈ ರೀಸನ್ನ ಕೊಡ್ತಾರೆ ವೀಕ್ಷಕರೇ. ಸೊ ಕಾಕ್ರೋಚ್ ಅವ್ರನ್ನ ಇಬ್ರು ನಾಮಿನೇಟ್ ಮಾಡಿರ್ತಾರೆ. ಸೊ ಏನಪ್ಪ ರೀಸನ್ ಕೊಡ್ತಾರೆ ಅಂದರೆ, ಸೊ ಧನುಷ್ ಅವರು ಏನಪ್ಪ ಹೇಳ್ತಾರೆ ಅಂದರೆ, ಎಲ್ಲರೂ ತಪ್ಪು ಮಾಡಿ ಒಬ್ರನ್ನ ಹಳ್ಳಕ್ಕೆ ತಳ್ಳಕ್ಕೆ ಅವರು ಸರಿ ಅಂತ ಹೇಳ್ತಾರೆ. ಸೊ ತದನಂತರ ಜಾನ್ವಿ ಅವ್ರು ಏನಪ್ಪ ಹೇಳ್ತಾರೆ ಅಂದರೆ, ಸೊ ಅವರು ನಿರ್ಧಾರಕ್ಕೆ ಅವರ ನಿರ್ಧಾರಕ್ಕೆ ಅವರೇ ಸ್ಟಿಕ್ ಆನ್ ಆಗಿರಲ್ಲ ಅಂತ ಹೇಳ್ತಾರೆ. ಸೊ ಅದಾದ ನಂತರ ಗಿಲ್ಲಿ ಅವರು ಸ್ವಲ್ಪ ಕಾಮಿಡಿ ಮಾಡ್ತಾ ಇರ್ತಾರೆ ಮಲ್ಲಮ್ಮನ ಜೊತೆ. ಏನಕ್ಕಪ್ಪ ಅಂದರೆ, ಮಲ್ಲಮ್ಮ ಅವರು ಗಿಲ್ಲಿ ಅವ್ರನ್ನ ನಾಮಿನೇಟ್ ಮಾಡಿರ್ತಾರೆ. ಸೊ ಆದ್ರಿಂದ ಗಿಲ್ಲಿ ಅವ್ರು ಏನಪ್ಪ ಹೇಳ್ತಾರೆ ಮಲ್ಲಮ್ಮಂಗೆ ಅಂದರೆ, ನೀನು ನಾಮಿನೇಟ್ ಮಾಡಿದ್ಯಲ್ವಾ, ಈಗ ನಾನು ಮನೆಗೆ ಹೋಗ್ತೀನಿ ಅಂತ ಸುಮ್ಮನೆ ಲೈಕ್ ಅಳ್ತಾ ಇರ್ತಾರೆ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು ವೀಕ್ಷಕರೇ. ಸೊ ವೀಕ್ಷಕರೇ, ಪ್ರೋಮೋ ಬಗ್ಗೆ ಹೇಳಿದ್ದೀನಿ, ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ.